Hello friends, welcome back to my channel. Good morning friends. ಇವಾಗ ಫುಲ್ ರೆಡಿಯಾಗಿ ನಾವೊಂದು ಫಂಕ್ಷನ್ಗೆ ಹೊರಟಿದ್ದೀವಿ. ಒಂದು ಉಪನಯನ ಇತ್ತು, ಹಾಗಾಗಿ ಇವಾಗ ಹೊರಟಿದ್ದೀವಿ. ಹಾಗೆ ರೆಡಿ ಆಗಿದ್ದೀನಿ ನೋಡಿ ಈ ಥರ. ಆ್ಯಂಡ್ ಸ್ಯಾರಿ ಕೂಡ ನಾನು ಲಾಸ್ಟ್ ಟೈಮ್ ಸಂಜಾರ್ ಕ್ರಿಯೇಷನ್ಗೆ ಹೋಗಿದ್ದಾಗ ತೊಗೊಂಡಿರೋ ಸ್ಯಾರಿ ಇದು. ಫುಲ್ ಡೀಟೇಲ್ಸನ್ನು ನಾನು ತೋರಿಸ್ತೀನಿ ಆ್ಯಂಡ್ ಯಾವ ಥರ ರೆಡಿ ಆಗಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಫೋಟೋಸು ರೀಲ್ಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಹೊರಡೋದು. ಟೈಮ್ ಇವಾಗ ಆಲ್ರೆಡಿ ಹತ್ತು ಗಂಟೆ ಆಯಿತು. ನಮ್ಮ ಪಾಪು ನೋಡಿ ಇಲ್ಲಿ ಹೋಗಿ ಏನೋ ಮಾಡ್ತಾ ಇದ್ದೆ. ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ನನ್ನ ಔಟ್ಲುಕ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ನಾನು ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಬ್ಲೌಸ್ ಡಿಸೈನ್ ಕೂಡ ಈ ಥರ ಇದೆ. ಸೊ ಈ ಥರ ಹೇರ್ ಸ್ಟೈಲ್ ಬಂದ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಇದೆಲ್ಲ ಯಾವ ಥರ ರೆಡಿ ಆಗಿದ್ದೀನಿ ಅನ್ನೋದನ್ನು, ನಾನು ಹೇರ್ ಸ್ಟೈಲ್ ಯಾವ ಥರ ಮಾಡ್ಕೊಂಡಿದ್ದೀನಿ, ಮೇಕಪ್ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ ವಿಡಿಯೋನ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಎಲ್ಲ ಮುಗೀತು, ಈ ಥರ ಇದೆ ಫೈನಲ್ ಸ್ಯಾರಿ ನೋಡಿ, ಈ ಥರ ಇದೆ. ಅದನ್ನು ಆಮೇಲೆ ಫುಲ್ ರೆಡಿ ಆದ ನಂತರ ತೋರಿಸ್ತೀನಿ. ಇವಾಗ ಫಸ್ಟು ಇವಾಗ ಫಸ್ಟು ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ. ಸೊ ಹೇರ್ ಸ್ಟೈಲ್ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹೇರ್ ಬನ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಸೆಕೆ ಕೂಡ ಇರೋದ್ರಿಂದ ಒಂಥರ ಚೆನ್ನಾಗಿರುತ್ತೆ ಆ್ಯಂಡ್ ಕಂಫರ್ಟೇಬಲ್ ಆಗಿರುತ್ತೆ ಅಂತ. ಬ್ಯಾಕ್ಗ್ರೌಂಡಲ್ಲಿ ಮಗಳು ಆಟ ಆಡ್ತಾ ಇದ್ದಾಳೆ, ಸೊ ಆಡ್ಕೊತಾ ಇದ್ದಾಳೆ ಆಟ ಆಡ್ಕೊಂಡು, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಫಸ್ಟ್ ಇವಾಗ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ಫಸ್ಟ್ ಫ್ರಂಟ್ ಹೇರ್ ಸ್ಟೈಲ್ ಯಾವ ಥರ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಫಾಸ್ಟ್ ಫಾರ್ವರ್ಡಿಂಗಲ್ಲಿದೆ, because ಇಲ್ಲ ಅಂತಂದ್ರೆ ತುಂಬ ಲೆಂತಿ ಆಗುತ್ತೆ ಅಂತ. ನಿಮ್ಗೆ ಇನ್ನೂ ಡೀಟೇಲಾಗಿ ವಿಡಿಯೋ ಬೇಕು ಅಂತಂದರೆ ಹೇಳಿ, ನಾನು ಹೇರ್ ಸ್ಟೈಲ್ದು ಮಾಡ್ತೀನಿ ಸಪ್ರೇಟಾಗಿ ಇನ್ನೊಂದ್ಸಲ ಯಾವಾಗಾದರೂ. ಇವಾಗ ಫಸ್ಟ್ ನಾನು ಫ್ರಂಟ್ ನೋಡಿ ಈ ಥರ ಎರಡು ಸೈಡಿಂದಲೂ ಸ್ವಲ್ಪ ಸ್ವಲ್ಪ ಹೇರನ್ನು ಪಾರ್ಟಿಷನ್ ಥರ ಸೈಡಿಂದ ತೊಗೊಂಡಿದ್ದೀನಿ, ಸ್ಟ್ರೈಟಾಗಿ ಏನು ಪಾರ್ಟಿಷನ್ ಮಾಡ್ಕೊಂಡಿಲ್ಲ. ಈ ಥರ ಟ್ವಿಸ್ಟ್ ಮಾಡಿ, ಲೈಟಾಗಿ ಟ್ವಿಸ್ಟ್ ಮಾಡಿ ಈ ಥರ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಇದಾಗಿದ ನಂತರ ಒಂದ್ಸಲ ನೀಟಾಗಿ ಕೋಮ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್, ನಿಮಗೆ ಬನ್ ತುಂಬ ಹೈಟಲ್ಲಿ ಬೇಕು ಅಂತಂದರೆ ಸ್ವಲ್ಪ ಮೇಲೇ ಹಾಕ್ಕೊಳ್ಳಿ ರಬ್ಬರ್ ಬ್ಯಾಂಡು, ಇಲ್ಲಾಂತಂದರೆ ಸ್ವಲ್ಪ ಕೆಳಗಡೆ ಹಾಕ್ಕೊಳ್ಳಿ. ಸೊ ನಿಮ್ಗೆ ಯಾವ ಥರ ಬೇಕು ಕಂಫರ್ಟೇಬಲ್ ನಿಮ್ಗೆ ಹೆಂಗಿರುತ್ತೆ ಆ ಥರ ನೋಡ್ಕೊಂಡು ಹಾಕಿ. ನಾನು ಸ್ವಲ್ಪ ಕೆಳಗಡೆನೇ ಹಾಕ್ತೀನಿ, ತುಂಬ ಮೇಲೆಗಡೆ ಬೇಡ ಅಂತ ಹೇಳ್ಬಿಟ್ಟು ಮೀಡಿಯಮ್ ಆಗಿ ಒಂದು ಲೆವೆಲಲ್ಲಿ ಹಾಕ್ಕೊಂಡಿದ್ದೀನಿ, ನನಗೆ ಹೆಂಗೆ ಕಂಫರ್ಟೇಬಲ್ ಇದೆ ಅಂತ. ಇದು ರಬ್ಬರ್ ಬ್ಯಾಂಡು ಸ್ವಲ್ಪ ಟೈಟಾಗಿ ಕೂರುವಂಥದ್ದು ತೊಗೊಳ್ಳಿ, ಆದಷ್ಟು ನಿಮಗೆ ಯಾವುದು ಜಾಸ್ತಿ ಟೈಟಾಗಿ ಕೂರುತ್ತೆ ಅಂತ ಇರುತ್ತಲ್ವ ಆ ಥರದನ್ನು ತೊಗೊಂಡ್ರೆ ಚೆನ್ನಾಗಿ ಬನ್ ಸೆಟ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಈ ಥರ ಡೋನಟ್ ಬನ್ ಅಂತ ನಿಮಗೆ ಸಿಗುತ್ತೆ ಹೊರಗಡೆ ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಇದೆ. ನಿಮ್ಗೆ ಅದರಲ್ಲೂ ಕೂಡ ಸೈಜಸ್ ಬೇರೆ ಬೇರೆ ಸಿಗುತ್ತೆ, ತುಂಬ ದೊಡ್ಡದಿರುತ್ತೆ, ಮೀಡಿಯಮ್ ಆಗಿರೋದು, ಚಿಕ್ಕದು ಈ ಥರ ಇರುತ್ತೆ. ನಾನು ಮೀಡಿಯಮ್ ಆಗಿರೋದು ತೊಗೊಂಡಿದ್ದೀನಿ, ಇದು ಮುಂಚೆನೇ ನನ್ನ ಹತ್ರ ಇತ್ತು. ಸೊ ಅದಕ್ಕೆ ಇವಾಗ ಈ ಥರ ಹೇರನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ವಿಡಿಯೋದಲ್ಲಿ ಗೊತ್ತಾಗತ್ತೆ ಅಂತ ಅನ್ಕೋತೀನಿ. ಈ ಥರ ನೋಡಿ ಕೂದಲನ್ನ ಚೆನ್ನಾಗಿ ಬನ್ನಿಗೆ ಫುಲ್ಲು ಸ್ಪ್ರೆಡ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಒಂದು ಗಟ್ಟಿಯಾಗಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ನನ್ನ ವಾಯ್ಸ್ ನಿಮಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕೇಳ್ಬೋದು, because ಈ ಫಂಕ್ಷನ್ ಮುಗಿತಿದ್ದಂಗೆ ನನಗಂತೂ ಸಿಕ್ಕಾಪಟ್ಟೆ ಕೋಲ್ಡು ಎಲ್ಲ ಶುರು ಆಗಿಬಿಟ್ಟಿತ್ತು. ಹಂಗಾಗಿ ಗಂಟಲು ತುಂಬ ಒಂಥರ ಕೆಟ್ಟೋಗ್ಬಿಟ್ಟಿತ್ತು. ಹಾಗಾಗಿ ವಾಯ್ಸ್ ಇನ್ನೂ ಕರೆಕ್ಟ್ ಆಗಿಲ್ಲ. ಹಾಗಾಗಿ ನಾನು ವೀಡಿಯೋಸ್ ಹಾಕೋದು ಕೂಡ ಸ್ವಲ್ಪ ಡಿಲೇ ಆಗ್ತಾಯಿದೆ ಆ್ಯಂಡ್ ರೆಗ್ಯುಲರಾಗಿ ಹಾಕೋಕ್ಕೂ ಕೂಡ ಆಗ್ತಾಯಿಲ್ಲ. ತುಂಬ ವಾಯ್ಸು ವೇರಿಯೇಷನ್ ಇದೆ ಅದಕ್ಕೋಸ್ಕರ. ಬಟ್ ಆದರೂ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬ ದಿನ ಆದರೆ ನಿಮಗೂ ಅದನ್ನು ನೋಡೋಕ್ಕೂ ಅಷ್ಟು ಚೆನ್ನಾಗಿರಲ್ಲ, ಆ್ಯಂಡ್ ನನಗೂ ಎಷ್ಟೊಂದು ದಿನ ಆಗಿಬಿಡ್ತಪ್ಪ ಹಾಕೋದು ಹಾಕಿದೆ ಅಂತ ಅನ್ನಿಸ್ತಾ ಇರತ್ತೆ. ಅದಕ್ಕೋಸ್ಕರ ಫೈನಲಿ ಇವತ್ತು ಎಡಿಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆದಷ್ಟು ಜನರಿಗೆ. ಇವಾಗ ನೋಡಿ ಈ ಥರ ಲಾಸ್ಟಲ್ಲಿ ಕೆಳಗಡೆ ಕೂದಲೇನು ಉಳಿದಿರುತ್ತೆ ಅದನ್ನು ಎರಡು ಪಾರ್ಟ್ ಮಾಡ್ಬೋದು, ಇಲ್ಲ ಜಾಸ್ತಿ ಪಾರ್ಟ್ ಮಾಡಿ ಕೂಡ ನೀವು ಟ್ವಿಸ್ಟ್ ಮಾಡಿ ಸುತ್ತಿ you pin ಬರುತ್ತಲ್ವ ಅದನ್ನು ಹಾಕ್ಕೊಂಡ್ರೆ ಆಯಿತು. You pin ಇಲ್ಲ ಅಂತಂದರೆ ನಾರ್ಮಲ್ ಸುಜಾತ ಪಿನ್ ಈ ಕ್ಲಿಪ್ ಅಂತ ಬರುತ್ತೆ, ಅದನ್ನು ಕೂಡ ಹಾಕ್ಕೊಬೋದು. ಯು ಪಿನ್ನಲ್ಲೇ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಸುಜಾತ ಕ್ಲಿಪ್ಪು, ಒಂದು ನಾಲ್ಕು ಕ್ಲಿಪ್ ಇದ್ದರೆ ಸಾಕು, ಜಾಸ್ತಿ ಏನು ಕ್ಲಿಪ್ ಅವಶ್ಯಕತೆ ಇಲ್ಲ. ಆ್ಯಂಡ್ ನಂದು ಹೇರ್ ಲೇಯರ್ ಕಟ್ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಕೂದಲು ಚಿಕ್ಕ ಪುಟ್ಟದು ಬೇಬಿ ಹೇರ್ಸ್ ಥರ ಹೊರಗಡೆ ಬರ್ತಾಯಿತ್ತು. ಬಟ್ ನಿಮ್ಮದು ಸ್ಟ್ರೈಟಾಗಿ ಕೂದಲು ಚೆನ್ನಾಗಿ ಇದೆ, ಲಾಂಗ್ ಇದೆ ಅಂತಂದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಅದೇ ಆಮೇಲೆ ಹೂ ಇಟ್ಕೊಂಡೆಲ್ಲ ಆವಾಗ ಕ್ಲೀನಾಗಿ ಕೂತ್ಕೊಂಡ್ಬಿಡ್ತು. ನೀವು ಹೂ ಇಟ್ಟಿಲ್ಲ ಅಂತಂದರೆ ಬೇರೆ ಬೇರೆ ಥರ ಆರ್ಟಿಫಿಷಿಯಲ್ ಫ್ಲವರ್ಸ್ ಕೂಡ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇದು ಒಂದು ಬೇಸಿಕ್ ಬನ್ ಆಯಿತಾ. ನಾನು ಇನ್ನೂ ತುಂಬ ಡಿಫ್ರೆಂಟಾಗೆಲ್ಲ ಮಾಡೋಕ್ಕಾಗತ್ತೆ. ನಾನು ಇನ್ನೊಂದ್ಸಲ ಯಾವಾಗಾದ್ರೂ ಕೂಡ ಹೇಳ್ಕೊಡ್ತೀನಿ. ಆವಾಗ ನಾನು ಆ ಥರ ರೆಡಿ ಆಗ್ತೀನಿ ಎಲ್ಲಾದರೂ ಹೋಗ್ಬೇಕಂದ್ರೆ, ಆವಾಗ ಆದಷ್ಟು ಶೂಟ್ ಮಾಡ್ತೀನಿ. ತುಂಬ ಟೈಮ್ ಹಿಡ್ಸುತ್ತೆ ಈ ಥರ ವೀಡಿಯೋ ಮಾಡಿಕೊಂಡು ರೆಡಿ ಆಗೋದು ಅಂತಂದರೆ ತುಂಬ ತುಂಬ ಟೈಮ್ ಹಿಡ್ಸುತ್ತೆ. ನಾನು ಒನ್ ಅವರಲ್ಲೆಲ್ಲ ರೆಡಿ ಆಗಿಬಿಡ್ತೀನಿ ಒಂದೊಂದ್ಸಲಿ. ಬಟ್ ಇವತ್ತು ನನಗೆ ಟೂ ಅವರ್ ಆಯಿತು. ಅದ್ರ ಜೊತೆಗೆ ಈ ಪಾಪು ಕೂಡ ಅದು ಇದು ಅಂತ ಕೇಳ್ತಾ ಇದ್ಲು. ನಾನೇನಾದರೂ ಕ್ಲಿಪ್ಪೆಲ್ಲ ತೆಗ್ದು ಹೊರಗಡೆ ಇಟ್ಟರೆ ಅದನ್ನೆಲ್ಲ ಬಿಸಾಕೋದು, ರಬ್ಬರ್ ಬ್ಯಾಂಡ್ ಬಿಸಾಕೋದು, ಈ ಥರ ಎಲ್ಲ ಮಾಡ್ತಾಯಿದ್ಲು. ಮತ್ತೆ ಅದನ್ನು ಹುಡುಕ್ಬೇಕು. ಸೊ ಈ ಥರ ಹಾಗೆ ಮೇಕಪ್ ಕೂಡ ಬೇಗ ಬೇಗ ಮಾಡಿಕೊಂಡೆ. ತುಂಬ ಕೆಲವೇ ಪ್ರಾಡಕ್ಟ್ಸ್ ಯೂಸ್ ಮಾಡ್ಕೊಂಡು ನಾನು ಮೇಕಪ್ ಮಾಡ್ತಿದ್ದೀನಿ. ಆ್ಯಂಡ್ ಫೈನಲಿ ನನ್ನ ಲುಕ್ ಯಾವ ಥರ ಇದೆ ಅಂತ ನೋಡ್ಬೋದು. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ನನ್ನ ಫೈನಲ್ ಲುಕ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಗೆ ಇಷ್ಟ ಆಯಿತಾ ಏನು ಅಂತ. ಆ್ಯಂಡ್ ನೀವು ಕೂಡ ಈಸಿಯಾಗಿ ಈ ಥರ ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಟ್ರೈ ಮಾಡಿ ಇನ್ನೊಂದ್ಸಲ ಯಾವಾಗಾದರೂ ನೀವೆಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಫಂಕ್ಷನ್ಗೆ ಏನಾದರೂ ಅಂತಂದರೆ ಟ್ರೈ ಮಾಡ್ಬೋದು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ, ನೀವು ಆರಾಮ್ಸೆ ಮಾಡ್ಕೋಬೋದು. ವೀಡಿಯೋ ಎಲ್ಲ ಏನು ಮಾಡ್ಕೊತಿಲ್ಲ ಅಂತಂದರೆ ತುಂಬ ಬೇಗ ಆಗುತ್ತೆ. ಆ್ಯಕ್ಚುಲಿ ಟೈಮ್ ಜಾಸ್ತಿ ಏನೂ ಬೇಕಾಗಲ್ಲ. ಬಟ್ ನನಗೆ ವೀಡಿಯೋ ಕೂಡ ಮಾಡ್ಕೊಬೇಕು, ಆ ಕಡೆ ಪಾಪು ಕೂಡ ಅದು ಇದು ಡಿಸ್ಟರ್ಬ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಇವಾಗ ಆಲ್ರೆಡಿ ನಾವು ಹನ್ನೊಂದು ಗಂಟೆ ಹಂಗೆ ಆಗಿಬಿಟ್ಟಿತ್ತು ರೀಚ್ ಆಗಬೇಕಂದ್ರೇ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ತುಂಬ ಜನ ಕೂಡ ಆಲ್ರೆಡಿ ತುಂಬ ಜನ ಬಂದಿದ್ದರು. ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ನಾನು ಯೂಶ್ವಲಿ ಈ ಥರ ಫ್ಯಾಮಿಲಿ ಫಂಕ್ಷನಲ್ಲೆಲ್ಲ ಅಷ್ಟೊಂದು ವೀಡಿಯೋಸ್ ಮಾಡೇ ಇಲ್ಲ, because ಅಷ್ಟೊಂದು ಬೇಡ, ಎಲ್ಲರಿಗೂ ಇಷ್ಟ ಆಗಲ್ಲ ವೀಡಿಯೋ ಮಾಡಿಕೊಂಡ್ರೆ ಅಂತ ಹೇಳೋ ಕಾರಣಕ್ಕೆ ಮಾಡಲ್ಲ ನಾನಷ್ಟು. ಬಟ್ ಈ ಸತಿ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ. ಹೋಪ್ ನಿಮಗೂ ಕೂಡ ಒಂಥರ ಚೆನ್ನಾಗಿ ಡಿಫ್ರೆಂಟ್ ಆಗಿರುತ್ತೆ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡಿದ್ದೀನಿ ಅಷ್ಟೇನೆ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು ಆ್ಯಂಡ್ ತುಂಬ ಜನ ಕೂಡ ಆಗಿದ್ದರು. ನೋಡ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದೊಂದು ಹನ್ನೆರಡು ಗಂಟೆ ಹಂಗೆ ನಾವಿಲ್ಲೇ ಹಾಗೆ ಮಾತಾಡಿಕೊಂಡು ನಾವು ಒಂದಷ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ತೊಗೊಂಡಿದ್ದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಮ್ಮ, ಅಪ್ಪ, ಅಕ್ಕ ಎಲ್ಲರೂ ಬಂದಿದ್ದರು. ಅಕ್ಕ ಭಾವ ನೋಡಿ ಸಾಮಾನ್ಯ ಕೂಡ ಇದ್ದಾನೆ. ಮಗಳಂತೂ ಏನು ಮಾಡ್ತಾ ಇದ್ಲು ಅಂತಂದರೆ ತುಂಬ ಜನ ಆಗಿದ್ರು ಅಲ್ವಾ, ಅವಳಿಗೆ ಕೆಳಗಡೆ ಹಿಡಿಯೋಕ್ಕೆ ಮನಸ್ಸಿರಲಿಲ್ಲ.
ತುಂಬ ಜನ ಎಲ್ಲ ಸ್ವಲ್ಪ ಜನ ಖಾಲಿ ಆದ ನಂತರ ಮತ್ತೆ ಆಟ ಆಡೋಕ್ಕೆ ಹೋದ್ಲು. ಆ ಥರ ಅವಳು ಅವಳಿಗೆ ನಿದ್ದೆ ಕೂಡ ಸ್ವಲ್ಪ ಬರ್ತಾಯಿತ್ತು. ಈ ಥರ ಹೊರಗಡೆ ಹೋದಲ್ಲಿ ಅವಳು ಇವಾಗ ಇತ್ತೀಚೆಗೆ ಅಷ್ಟು ಹೋಗಿ ನಿದ್ದೆ ಮಾಡೋಕ್ಕೆ ಇಷ್ಟಪಡಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ಹೊರಗಡೆ ಆಟಕ್ಕೆ ಹೋಗೋಕ್ಕೆ ಇಷ್ಟಪಡ್ತಾಳೆ. ಇಲ್ಲಿ ಅಣ್ಣ ಕೂಡ ಇದ್ದ ಅಲ್ವಾ, ಹಾಗಾಗಿ ಅವಳಿಗೆ ಇನ್ನೂ ಅಂತೂ ನಿದ್ದೆ ಮಾಡೋಕ್ಕೆ ಮನಸ್ಸಿಲ್ಲ. ಹಾಗೆ ಇವಾಗ ಫಸ್ಟ್ ಅವಳಿಗೆ ಊಟ ಮಾಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಈ ಇಲ್ಲಂತೂ ಊಟ ಮಾಡ್ಸೋಕ್ಕಂತೂ ನನಗೆ ಎಷ್ಟು ಕಷ್ಟ ಆಯಿತು ಅಂತಂದರೆ, ಇವಳು ಒಂದು ಕಡೆ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ ಆ್ಯಂಡ್ ಊಟ ಮಾಡೋ ಮನಸ್ಸೇ ಇಲ್ಲ, ಆಟ ಆಡೋದ್ರಲ್ಲೇ ಆಗಿಬಿಟ್ಟಿದ್ಲು. ಗ ಲೋಟಕ್ಕೆ ನೀರು ಹಾಕೋದು ಅದು ಇದು ಅಂತ ಹೇಳ್ಬಿಟ್ಟು ಹೆಂಗೋ ಮಾಡಿ ಅವಳಿಗೊಂದು ಸ್ವಲ್ಪ ಊಟ ಮಾಡಿಸಿದಾಯಿತು. ಅದಾಗಿ ನಾವೆಲ್ಲ ಇಲ್ಲಿ ಕಸಿನ್ಸ್ ನೋಡಿ ಲೈನಲ್ಲಿ ಕೂತ್ಕೊಂಡಿದ್ದೀವಿ ಬಫೆಗೆಲ್ಲ ಬಡ್ಸೋಣ ಅಂತ ಹೇಳ್ಬಿಟ್ಟು. ಹಾಗೆ ಚೆನ್ನಾಗಿರುತ್ತೆ ಇದೊಂದು ಫಂಕ್ಷನೆಲ್ಲ ಈ ಥರ ನಮ್ಮ ಇದ್ದರೆ ನಾವು ಈ ಥರ ಮುಂಚೆಯಿಂದನೂ ನಾವು ಈ ಥರ ಕಸಿನ್ಸ್ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿರತ್ತೆ. ಇವಾಗ ಮಾತ್ರ ಸ್ವಲ್ಪ ಕಡಿಮೆ ಆಗಿದೆ, ಎಲ್ಲರಿಗೂ ಮದುವೆ ಆಗಿ ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀವಿ. ನಾವು ಯಾ ಏನಾದರೂ ಈ ಥರ ಫ್ಯಾಮಿಲಿ ಫಂಕ್ಷನ್ ಸಿಕ್ಕಿದಾಗ ಸಿಕ್ಕಿ ಸಿಗ್ತೀವಿ ಆ್ಯಂಡ್ ಅವಾಗ್ಲೂ ಅಷ್ಟೇ ಅಷ್ಟೇ ಎಂಜಾಯ್ ಮಾಡ್ತೀವಿ, ಚೆನ್ನಾಗಿರತ್ತೆ. ಇವಾಗ ನಾವು ಕೂಡ ಊಟಕ್ಕೆ ಕೂತ್ಕೊಂಡಿದ್ವಿ. ಊಟ ಎಲ್ಲ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ಸಂಜೆನೇ ಆಗೋಗ್ಬಿಟ್ಟಿತ್ತು, ಮೂರು ಗಂಟೆ ಹಂಗೆ ಆಗಿಬಿಟ್ಟಿತ್ತು. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಡೇ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಮತ್ತೇನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿರಲಿಲ್ಲ, ಸುಸ್ತಾಗ್ಬಿಟ್ಟಿತ್ತು. ಹಂಗೆ ಬಂದು ಪಾಪು ಕೂಡ ನಿದ್ದೆ ಮಾಡಿದ್ಲು, ನಾನು ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡು ನನಗೆ ಆವಾಗಲೇ ತಲೆ ನೋವು ಕೂಡ ಅಷ್ಟು ಶುರು ಆಗಿಬಿಟ್ಟಿತ್ತು. ಬೆಳಗ್ಗೆ ಏಳ್ತೀನಿ ಫುಲ್ ಕೋಲ್ಡು, ಆಮೇಲೆ ಸಿಕ್ಕಾಪಟ್ಟೆ ತಲೆನೋವು ಇದೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿ ಇವಾಗ ಸ್ಟೀಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಂಬ್ರಾಣಿ ಎಲೆ ಅಂದರೆ ದೊಡ್ಡ ಪತ್ರೆ ಅಂತ ಹೇಳ್ತೀವಲ್ವ ಅದು, ಆಮೇಲೆ ತುಳಸಿ ಎಲ್ಲ ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೊಂದು ಚೆನ್ನಾಗಿ ನೀರು ಕೂಡ ಕುದಿಯೋಕೆ ಇಟ್ಬಿಟ್ಟು ಈ ಸೊಪ್ಪನ್ನೆಲ್ಲ ಹಾಕ್ತಾ ಇದ್ದೀನಿ. ಸ್ವಲ್ಪ ಕ್ರಷ್ ಮಾಡಿ ಜಜ್ಕೊಂಡು ಬೇಕಾದರೂ ಹಾಕೋಬೋದು, ನಾನು ಕೈಯಲ್ಲೇ ಈ ಥರ ಸ್ವಲ್ಪ ಪುಡಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದ ತಕ್ಷಣ ಅದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ತೀನಿ. ಇದಿಷ್ಟು ಹಾಕ್ಕೊಂಡು ಸ್ಟೀಮ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಈ ಅಮೃತಾಂಜನ ಅದು ಇದೆಲ್ಲ ಹಾಕ್ಕೊಂಡು ಸ್ಟೀಮ್ ತೊಗೊಳ್ಳೋದಷ್ಟು ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತೀನಿ. ಶುಂಠಿ ಎಲ್ಲ ಹಾಕ್ಕೋಬೋದು ಇದಕ್ಕೆ, ನನ್ನ ಹತ್ರ ಶುಂಠಿ ಏನೋ ಅರ್ಜೆಂಟಲ್ಲಿ ನಂಗೆ ಸಿಕ್ಕಿಲ್ಲ, ಹಾಗಾಗಿ ಹಾಗೇ ಸ್ಟೀಮ್ ತೊಗೊಂಡೆ. ತುಂಬ ಚೆನ್ನಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ನಿಸ್ತು ಸ್ವಲ್ಪ ಹೊತ್ತಲ್ಲೇ. ಹಾಗೆ ಅದೆಲ್ಲ ಆಗಿಬಿಟ್ಟು ಇವಾಗ ದೋಸೆ ಹಾಕ್ತಾಯಿದ್ದೀನಿ. ನೀರು ದೋಸೆಗೆ ಆಲ್ರೆಡಿ ಎಲ್ಲ ರೆಡಿ ಆಗಿತ್ತು. ಇವಾಗ ದೋಸೆ ಮಾಡಿಕೊಂಡು ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸ್ಟೀಮ್ ತೊಗೊಂಡಿದ್ರಿಂದ ನಂಗೆ ಒಂದು ಸ್ವಲ್ಪ ಒಂಥರ ತಲೆ ತುಂಬ ಭಾರ ಭಾರ ಅಂತ ಅನ್ನಿಸ್ತಾ ಇತ್ತು, ಅದೊಂದು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ಬಟ್ ಏನಂದರೆ ಇವಾಗಿನ ವೆದರಿಗೇ ಈ ಥರ ಎಲ್ಲ ಶುರು ಆಗಿಬಿಡತ್ತೆ. ಒಂದಿನ ಮಳೆ ಇರುತ್ತೆ, ಒಂದಿನ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ, ಒಂದಿನ ಸ್ವಲ್ಪ ತಣ್ಣಗಿರುತ್ತೆ ವಾತಾವರಣನೇ, ಆ ಥರ ಎಲ್ಲ ಆಗೋಗ್ಬಿಟ್ಟಿದೆ. ಹಾಗಾಗೋ ಏನೋ ಎಲ್ಲರಿಗೂ ಈ ಥರ ಶೀತ ಜ್ವರ ಅದೇನೇ ಆಗೋಗ್ಬಿಟ್ಟಿದೆ. ನಾನು ಕೂಡ ಅಷ್ಟೇ ಡಾಕ್ಟರ್ ಹತ್ರ ಹೋದಾಗ ಹಂಗೆ ಹೇಳ್ತಾಯಿದ್ರು, ಇವಾಗ ವೆದರ್ಗೇನೆ ಎಲ್ಲರಿಗೂ ಶುರುವಾಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ಒಬ್ಬರಿಂದ ಒಬ್ಬರಿಗೆ ಅದು ಸ್ಪ್ರೆಡ್ ಆಗುತ್ತೆ ನೋಡಿ ಈಸಿಯಾಗಿ. ಒಂದು ಮನೆಯಲ್ಲಿ ಒಬ್ರಿಗೆ ಬಂದರೆ ಆಮೇಲೆ ಎಲ್ಲರಿಗೂ ಬರುತ್ತೆ. ಅದೇ ರೀತಿ ಆಗಿಬಿಟ್ಟಿದೆ ನಮ್ಮ ಮನೆ ಪರಿಸ್ಥಿತಿನೂ. ಸೊ ಆಲ್ಮೋಸ್ಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ನಿನ್ನೆ ಅಮ್ಮ ಬರ್ತಾ ಒಂದು ಸ್ವಲ್ಪ ನೆಕ್ಕರೆ ಮಾವಿನಕಾಯಿ ತೊಗೊಂಡು ಬಂದಿದ್ದರು, ಅದು ಹಾಗೇನೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ.
ಇವಾಗ ಅದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ಒಣಗಿಸ್ಬಿಟ್ಟು ಇವಾಗ ತೊಕ್ಕು ಮಾಡೋಣ ಅಂತ ಹೇಳ್ಬಿಟ್ಟು ಸಂಜೆ ಹಂಗೆ ತೊಕ್ಕಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದು ಪಲ್ಪ್ ಚೆನ್ನಾಗಿರಬೇಕು ಮಾವಿನಕಾಯಿದು, ತೋತಾಪುರಿ ಆಮೇಲೆ ಬೇರೆ ಎಲ್ಲ ಸಿಗುತ್ತೆ ಸುಮಾರು, ಯಾವುದು ಚೆನ್ನಾಗಿರುತ್ತೆ. ಸಿಪ್ಪೆ ಎಲ್ಲ ತೆಗೆಯೋ ಅವಶ್ಯಕತೆ ಏನೂ ಇಲ್ಲ. ಹಾಗೆ ಸಿಪ್ಪೆ ಸಮೇತ ಈ ಥರ ತುರ್ಕೊಳ್ತಾ ಇದ್ದೀನಿ ನೀಟಾಗಿ. ಈ ಥರ ನಾನೊಂದು ಐದಾರು ಮಾವಿನಕಾಯಿ ಇತ್ತು ಅನಿಸುತ್ತೆ, ಅದನ್ನೇ ತುರ್ಕೊಂಡು ಇವಾಗ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಮಸಾಲೆ ಒಂದು ಸ್ವಲ್ಪ ನಾನು ಫ್ರೈ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ನಿನ್ನ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು, ಖಾರ ಜಾಸ್ತಿ ಕಮ್ಮಿ ಮಾಡ್ಕೊಳ್ಬೋದು. ಆ್ಯಂಡ್ ಬರೀ ಮೆಣಸಿನ್ಕಾಯಿ, ಈ ಮೆಣಸಿನ್ಕಾಯಿಲಲ್ಲಿ ಖಾರ ಅಲ್ಲ, ಇದಕ್ಕೊಂದು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕ್ತೀನಿ, ಅದಕ್ಕೋಸ್ಕರ ಇದೊಂದು ಸ್ವಲ್ಪ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯ ಕಾಳು, ಒಂದು ಸ್ವಲ್ಪ ಕೊತ್ತಂಬರಿ ಕಾಳು, ಅದ್ರ ಜೊತೆ ಒಂದು ಚೂರೇ ಚೂರು ಜೀರಿಗೆ, ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ಥರ ಹುರ್ಕೊಳ್ದೇನೂ ಮಾಡ್ಬೋದು, ಹಾಗೇ ಚಿಲ್ಲಿ ಪೌಡರೆಲ್ಲ ಹಾಕ್ಬಿಟ್ಟು. ಬಟ್ ಈ ಥರ ಹಾಕ್ಕೊಂಡ್ರೆ ಒಂಥರ ಘಮ ಚೆನ್ನಾಗಿರುತ್ತೆ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಜಾಸ್ತಿ ಪಲ್ಪ್ ಇರೋವಂಥ ಮಾವಿನಕಾಯಿನ ಯೂಸ್ ಮಾಡಿ, ಆದಷ್ಟು ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಇನ್ನೊಂದು ರೀತಿಯಲ್ಲಿ ಮಾವಿನಕಾಯಿ ಗೊಜ್ಜನ್ನು ರೆಸಿಪಿ ಶೇರ್ ಮಾಡಿದ್ದೀನಿ, ನೀವು ಅದನ್ನು ನೋಡಿಲ್ಲ ಅಂತಂದರೆ ಲಿಂಕನ್ನು ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಅದನ್ನು ಕೂಡ ಟ್ರೈ ಮಾಡಿ. ಅದು ಕೂಡ ಅಷ್ಟೇ ತುಂಬ ರುಚಿಯಾಗತ್ತೆ. ಇದು ಭಿನ್ನ ಒಂದು ಬೇರೆ ವಿಧಾನ, ಖಂಡಿತವಾಗ್ಲೂ ಇದು ಕೂಡ ಟ್ರೈ ಮಾಡಿ. ಇದೂ ಅಷ್ಟೇ ರುಚಿಯಾಗಿ ಚೆನ್ನಾಗಿರುತ್ತೆ. ದೋಸೆಗಾಗಿರ್ಬೋದು, ಅನ್ನಕ್ಕೆ, ಮೊಸರನ್ನಕ್ಕೆ, ಎಲ್ಲದಕ್ಕೂ ಸೂಟ್ ಆಗುತ್ತೆ. ನೀವು ಯಾವುದಕ್ಕೆ ಆದ್ರೂ ನೆಂಚ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಹಾಗೆ ಇವಾಗ ಹುರ್ಕೊಂಡಿದ್ದನ್ನು ಪೌಡರ್ ಮಾಡಿ ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ಇಲ್ಲಿ ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಎರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನೋಡಿ ನಾನು ತುರಿದಿಟ್ಟಿರೋ ಮಾವಿನಕಾಯಿಗೆ ಫುಲ್ ನೀರು ಹಾಕ್ಬಿಟ್ಲು ನನ್ನ ಮಗಳು. ನೀರು ಕುಡಿತಾ ಇದ್ಲು, ಅದನ್ನು ತೊಗೊಂಡು ಬಂದು ಇದಕ್ಕೆ ಸುರಿದಿಟ್ಟಿದ್ದಾಳೆ. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಒಗ್ಗರಣೆ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ಒಗ್ಗರಣೆಗೆ ನೋಡಿ ಸ್ವಲ್ಪ ಕರಿಬೇವು ಸೊಪ್ಪೆಲ್ಲ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ನಾನು ಇಲ್ಲಿ ಒಂದು ಸ್ವಲ್ಪ ಇವಾಗ ಹಾಕ್ಕೊಂಡಿದ್ದೀನಿ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಹಸಿಯಾಗಿ ಹಂಗೆ ಬೇಯಿಸೋವಾಗ ಹಾಕ್ತೀನಿ, ಅವಾಗ ಇನ್ನೂ ಚೆನ್ನಾಗಿ ಘಮ ಇರುತ್ತೆ. ಒಗ್ಗರಣೆ ಕೂಡ ರೆಡಿ ಆಯಿತು. ಇವಾಗ ನಾವು ತುರಿದಿಟ್ಟಿರುವಂಥ ಮಾವಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಆಗ ತುರಿದಿರುವಂಥ ಮಾವಿನಕಾಯಿನ ಈ ಒಗ್ಗರಣೆಗೆ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಇವಾಗಲೇ ಹಾಕೋಬೋದು, ಸೊ that ಚೆನ್ನಾಗಿ ಮಾವಿನಕಾಯಿ ಕೂಡ ನೀರು ಬಿಡುತ್ತೆ, ಬೇಗ ಬೆಂದೋಗ್ಬಿಡುತ್ತೆ. ತುಂಬ ತುರಿದಿರ್ತೀವಿ ಸಣ್ಣಕ್ಕೆ ಅಲ್ವಾ, ಬೇಗನೆ ಬೇಯುತ್ತೆ. ಲೋ ಫ್ಲೇಮ್ ಮಾಡಿ ಮುಚ್ಚಿ ಇಟ್ಟರೆ ಆಯಿತು. ರುಚಿಗೆ ಬೇಕಷ್ಟು ಉಪ್ಪನ್ನು ಇವಾಗಲೇ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಆವಾಗ ಒಂದು ಸ್ವಲ್ಪ ನೀರು ಬಿಟ್ಟಂಗೆ ಆಗುತ್ತೆ. ನೋಡಿ ಒಂದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡಿದೆ. ಇನ್ನು ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು, ಒಂದು ಕಾಲರಿಂದ ಅದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ಮತ್ತೆ ಒಂದ್ಸಲ ಮಿಕ್ಸ್ ಮಾಡಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಕುಕ್ ಮಾಡ್ಕೊಳ್ತೀನಿ. ಸೊ that ಆ ಮಾವಿನಕಾಯಿ ಫುಲ್ ಕ್ಲೀನಾಗಿ ಬೇಯಬೇಕು. ಮತ್ತು ಬೆಲ್ಲ, ಖಾರ ಎಲ್ಲ ಆಮೇಲೆ ಸೇರಿಸ್ಕೊಳ್ಳೋಣ. ಇವಾಗ ನೋಡಿ ಚೆನ್ನಾಗಿ ಬೆಂದ್ಕೊಂಡಿದೆ ಮಾವಿನಕಾಯಿ, ಕಂಪ್ಲೀಟಾಗಿ ಕುಕ್ ಆಗಿದೆ. ಇವಾಗ ಇದಕ್ಕೆ ಅರಶಿನ ಪುಡಿ, ಹಾಗೆ ನಿಮಗೆ ಸ್ವೀಟಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ, ಖಾರದ ಪುಡಿ ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ.
ನಾನಿಲ್ಲಿ ಮೂರು ಅಚ್ಚಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಅಂದರೆ ಪುಟ್ಟ ಅಚ್ಚು, ತುಂಬ ದೊಡ್ಡ ಅಚ್ಚಲ್ಲ, ಅದು ಅಷ್ಟು ಸಾಕಾಗಲಿಲ್ಲ ಫೈನಲಿ. ಆಮೇಲೆ ನಾಲ್ಕು ಅಚ್ಚಷ್ಟು ಬೆಲ್ಲ ನನಗೆ ಇಷ್ಟಕ್ಕೆ ಬೇಕಾಗಿದೆ. ಸೊ ನೀವು ಸ್ವೀಟ್ ನೋಡ್ಕೊಳ್ಳಿ, ನಿಮಗೆ ಸ್ವೀಟಾಗಿ ಇಷ್ಟ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಕಡಿಮೆ ಹಾಕ್ಕೋಬೋದು, ಸ್ವಲ್ಪ ಹುಳಿ ಹುಳಿ ಜಾಸ್ತಿ ಬೇಕು ಅಂತಂದರೆ. ಬಟ್ ನನ್ನ ಪ್ರಕಾರ ಏನಂತಂದರೆ ಸ್ವೀಟು ಖಾರ ಹುಳಿ ಎಲ್ಲ ಈಕ್ವಲಾಗಿ ಬ್ಯಾಲೆನ್ಸ್ ಆಗಬೇಕು. ಬರೀ ಹುಳಿ ಮಾತ್ರ, ಬರೀ ಉಪ್ಪು ಮಾತ್ರ ಆ ಥರ ಇದ್ದರೆ ಚೆನ್ನಾಗಾಗಲ್ಲ. ಈಕ್ವಲಾಗಿ ಎಲ್ಲ ಟೇಸ್ಟು ಬ್ಲೆಂಡ್ ಆಗಬೇಕು. ಇಷ್ಟು ಹಾಕೊಂಡ ನಂತರ ಸ್ವಲ್ಪ ಖಾರದ ಪುಡಿ, ಅದ್ರ ಜೊತೆಗೆ ನಾವು ಪೌಡರ್ ಮಾಡಿ ಇಟ್ಟಿದ್ದೀವಲ್ವ ಮಸಾಲೆ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಒಂಥರ ಆ ಘಮ ಎಲ್ಲ ಬಿಡಬೇಕು ಆ್ಯಂಡ್ ಅದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಆ ಥರ ಅದನ್ನು ಲೋ ಫ್ಲೇಮ್ ಮಾಡಿ ಚೆನ್ನಾಗಿ ಮುಚ್ಚಿ ಸ್ವಲ್ಪ ಹೊತ್ತು ಮತ್ತೆ ಬೇಯಿಸ್ಕೊಳ್ತೀವಿ. ಯಾವತ್ತೂ ಅಷ್ಟೇ ಮಾವಿನಕಾಯಿ ಗೊಜ್ಜು ಎಲ್ಲ ಮಾಡ್ತಿದ್ರೆ ಅದಕ್ಕೊಂದು ಸ್ವಲ್ಪ ಹಿಂಗೆ ಹಾಕೋದ್ರಿಂದ ಅದರ ರುಚಿನೇ ಬೇರೆ ಆಗಿಬಿಡತ್ತೆ, ಅಷ್ಟು ಚೆನ್ನಾಗಾಗತ್ತೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಇಂಗನ್ನು ಸ್ವಲ್ಪ ನೀರು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಈ ಗೊಜ್ಜು ರೆಡಿ ಆಯಿತು. ಇವಾಗ ಒಂದು ಸ್ವಲ್ಪ ಹಸಿ ಕರಿಬೇವು ಸೊಪ್ಪು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಅದು ನಿಮಗೆ ಕ್ಲಿಪ್ಪಿಂಗ್ ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ. ಹಸಿ ಸೊಪ್ಪು ಹಾಕೊಳ್ಳೋದ್ರಿಂದ ಅದು ಚೆನ್ನಾಗಿರುತ್ತೆ, ಎಣ್ಣೆಯಲ್ಲಿ ಹಾಕೋ ಬದಲು ಈ ಥರ ಹಾಕೊಂಡ್ರೂ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಕಂಪ್ಲೀಟಾಗಿ ಗೊಜ್ಜು ತುಂಬ ಚೆನ್ನಾಗಾಗಿದೆ ನೋಡಿ, ಸಕ್ಕದಾಗಿ ಬಂದಿದೆ. ದೋಸೆ ಜೊತೆಗೆ ಪ್ರತಿಯೊಂದು ಐಟಮ್ ಜೊತೆಗೂ ನಿಮಗೆ ಚೆನ್ನಾಗಿರುತ್ತೆ. ನೀವೇನೇ ಅನ್ನ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ದೋಸೆ, ಇಡ್ಲಿ ಏನೇ ಮಾಡ್ಕೊಳ್ಳಿ, ಇದೊಂದು ಸ್ವಲ್ಪ ಇದ್ದರೆ ಸಾಕು, ತುಂಬಾ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಫೈನಲಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಹಾಗೆ ಇಟ್ಟಿದ್ದೆ, ಕರೆಕ್ಟಾಗಿ ಟೇಸ್ಟ್ ಕೂಡ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ರುಚಿಯಾಗಿತ್ತು. ಖಂಡಿತವಾಗ್ಲೂ ಟ್ರೈ ಮಾಡಿ ಒಂದ್ಸಲಿ, ನೀವು ಮತ್ತೆ ಮಾಡ್ಕೊತೀರ, ಅಷ್ಟು ರುಚಿಯಾಗಾಗತ್ತೆ. ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕ್ಕೊಡ್ಬೋದು, ಜಾಮ್ ಥರನೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಫೈನಲಿ ಮಾವಿನಕಾಯಿ ತೊಕ್ಕು ನೋಡಿ ಈ ಥರ ಕಾಣಿಸ್ತಾ ಇದೆ. ಇದು ಫುಲ್ ಕೂಲ್ ಆದಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಚೆನ್ನಾಗಿ ಸ್ಟೋರ್ ಮಾಡ್ಕೊಳ್ಳಿ, ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೊಬೋದು ಹಾಗೇನೆ. ಇವಾಗ ಈ ರೆಸಿಪಿಯೊಂದಿಗೆ ಈ ವ್ಲಾಗನ್ನು ಕೂಡ ಎಂಡ್ ಮಾಡ್ತೀನಿ. ವ್ಲಾಗ್ ಎಂಡ್ ಮಾಡೋ ಅಷ್ಟರಲ್ಲಿ ಮಳೆ ಕೂಡ ಶುರುವಾಯಿತು, ತುಂಬ ಗಾಳಿ ಮಳೆ ಕೂಡ ಬಂದಿತ್ತು ಇವತ್ತಂತೂ. ಹಾಗೆ ಈ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.